sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಒಂದೂರು ಇತಿಹಾಸವನ್ನು ಹೊಂದಿದಂಥ ಡಿ ಸಿ ಸಿ ಬ್ಯಾಂಕ್ ಒಂದೂರು ಶಾಖೆಗಳನ್ನು ಹೊಂದಿದೆ, ಆರು ಸಾವಿರ ಕೋಟಿ ಬಂಡವಾಳವನ್ನು ಹೂಡಿದೆ. ಇಂಥ ಒಂದು ಡಿ ಸಿ ಸಿ ಬ್ಯಾಂಕ್ಗೆ ಚುನಾವಣೆ ಎದುರಾಗ್ತಾ ಇದೆ. ಇಲ್ಲಿ ಎರಡು ಗುಂಪುಗಳು ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಒಂದು ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ, ಇನ್ನೊಂದು ಯಾರ ನೇತೃತ್ವದಲ್ಲಿ ನಡೀತಿದೆ ಕಾದು ನೋಡಬೇಕು. ಯಾಕಂದ್ರೆ ತುರುಸಿನ ಸ್ಪರ್ಧೆ ಇದು. ಒಂದೊಂದು ಕ್ಷೇತ್ರದಿಂದ ಒಬ್ಬೊಬ್ಬ ಅಭ್ಯರ್ಥಿ ಐದರಿಂದ ಹತ್ತು ಕೋಟಿ ಹಣ ಖರ್ಚು ಮಾಡುವಂಥ ಸಾಧ್ಯತೆ ಇದೆ. ಈಗಾಗಲೇ ಕೆಲವರು ಈ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಏನು ಪಿ ಕೆ ಪಿ ಎಸ್ ಅಧ್ಯಕ್ಷರಿದ್ದಾರೆ, ಮೆಂಬರ್ಗಳಿದ್ದಾರೆ, ಅವರನ್ನು ಭೇಟಿಯಾಗಿ ಸಭೆ ಸಮಾರಂಭಗಳ ನಡೆಸ್ತಾ ಇದ್ದಾರೆ. ಇನ್ನೂ ಕೆಲವೊಂದು ಜನ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಕೂಡ ಅಲ್ಲಗಳೇ ಅಂತಲ್ಲ. ಒಟ್ಟಾರೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕಿನ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆದಿದೆ, ಅದು ಬಹಳ ತುರುಸಿನ ಸ್ಪರ್ಧೆ. ಇನ್ನು ಹದಿನೈದು ತಾಲೂಕುಗಳಿವೆ, ಹದಿನೈದು ಜನ ಆರಿಸಿ ಬರ್ತಾರೆ. ನಂತರ ಒಬ್ಬರು ಅದರ್ಸ್ ಅಪೇಕ್ಷ ಬ್ಯಾಂಕ್ನಿಂದ ಇನ್ನೊಬ್ಬರು ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಒಟ್ಟಾರೆ ಅಧ್ಯಕ್ಷ ಆಗ್ಬೇಕಾದ್ರೆ ಒಂಬತ್ತು ನಿರ್ದೇಶಕರ ಬೆಂಬಲ ಬೇಕಾಗ್ತದೆ. ಹಂಗಾದರೆ ಈ ಹದಿನೈದು ತಾಲೂಕುಗಳಲ್ಲಿ ಯಾರ್ಯಾರು ನಿಲ್ತಾರೆ ನೋಡೋದಾದರೆ, ಬೆಳಗಾವಿ ತಾಲೂಕಾ ಕ್ಷೇತ್ರದಿಂದ ರಾಹುಲ್ ಜಾರಕಿಹೊಳಿ ಮತ್ತು ರಾಜೇಂದ್ರ ಅಂಕಲಿಗೆ ಇವ್ರ ನಡುವೆ ಸ್ಪರ್ಧೆ ನಡೆಯುವಂಥ ಸಾಧ್ಯತೆ ಇದೆ. ಇನ್ನು ಖಾನಾಪುರದಲ್ಲಿ ಅಂಜಲಿ ನಿಂಬಾಳ್ಕರ, ಅರವಿಂದ ಪಾಟೀಲ ಹಾಲಿಯ ನಿರ್ದೇಶಕರ ಅವರು, ನಂತರ ಚಂದ್ರ ಹಟ್ಟಿಹೊಳಿ ಅಲ್ಲಿ ಪ್ರಯತ್ನವನ್ನು ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ನಂತರ ಹಲೇಕರ ಹಾಲಿ ಎಮ್ ಎಲ್ ಎ, ನಂತರ ಗೋಕಾಕದಿಂದ ರಮೇಶ್ ಜಾರಕಿಹೊಳಿ ಹೆಸರು ಫೈನಲ್ ಆಗಿದೆ. ಅಥವಾ ಸರ್ವೋತ್ತಮ್ ಜಾರಕಿಹೊಳಿ ಅನ್ನು ನಿಲ್ಲಿಸ್ಬೋದು. ಶಿವಾನಂದ್ ಡೋನಿ ಇದ್ದಾರೆ. ನಂತರ ಮೂಡಗಲಿ ಕ್ಷೇತ್ರದಿಂದ ಸುರೇಶ್ ಕಡಾಡಿ, ನೀಲ್ಕಂಠ ಕಪ್ಪಲಗುದ್ದಿ, ಢವಳೇಶ್ವರ್ ಇದ್ದಾರೆ. ನಂತರ ಈ ಚಿಕ್ಕೋಡಿ ಕ್ಷೇತ್ರದಿಂದ ಮಾಂತೇಶ್ ಕೌಟಿಂಗ್ ಮಠ, ನಂತರ ಗಣೇಶ್ ಹುಕ್ಕೇರಿ ನಡುವೆ. ನಿಪ್ಪಾಣಿ ಕ್ಷೇತ್ರದಿಂದ ಅಣ್ಣಾಸಾಬ್ ಜೊಲ್ಲೆ ಮತ್ತು ಉತ್ತಮ್ ಪಾಟೀಲ, ನಂತರ ಹತ್ತನೇ ಕ್ಷೇತ್ರದಿಂದ ಲಕ್ಷ್ಮಣ್ ಸವದಿ ಫೈನಲ್ ಆಗಿದ್ದಾರೆ. ಅಥವಾ ಅವರ ಮಗನನ್ನು ಚಿದಾನಂದ ಸವದಿನ ಅವ್ರು ನಿಲ್ಲಿಸ್ಬೋದು. ಕಾಗವಾಡ ಕ್ಷೇತ್ರದಿಂದ ರಾಜು ಕಾಗೆ, ಅಂದರೆ ಹಾಲಿ ಏನು ಶಾಸಕರಿದ್ದಾರೆ ಕಾಂಗ್ರೆಸ್ ಶಾಸಕರು ಅವರು. ನಂತರ ಸೌಂದತ್ತಿ ಕ್ಷೇತ್ರದಿಂದ ವಿರೂಪಾಕ್ಷಪ್ಪ ವಿರೂಪಾಕ್ಷಿ ಮಾಮನಿ, ಬಸವರಾಜ್ ಕೌಜಲಗಿ, ನಂತರ ಕಾರ್ತಿಕ್ ಪಾಟೀಲ್ ಅಂತಿದ್ದಾರೆ. ನಂತರ ಯರಗಟ್ಟಿಯಿಂದ ಅಜಿತ್ ದೇಸಾಯಿ ಅಥವಾ ವಿಶ್ವನಾಥ ವೈದ್ಯ ಅಂದ್ರೆ ಹಾಲಿ ಏನು ಶಾಸಕರಿದೆ ಅವ್ರ ನಡುವೆ. ರಾಮದಿಂದ ಅಶೋಕ್ ಪಟ್ಟಣ ಹಾಲಿ ಶಾಸಕರು ಮತ್ತು ಢವನ್ನವರ. ಬೈಲಹೊಂಗಲ ಕ್ಷೇತ್ರದಿಂದ ಮಹಾಂತೇಶ್ ದೊಡ್ಡಗೌಡರು ಅಥವಾ ವಿ ಆರ್ ಪಾಟೀಲ್ರು, ಅಂದ್ರೆ ಕಳೆದ ಸಲ ಬಿ ಜೆ ಪಿದೇನ ಎಮ್ ಎಲ್ ಎ ಸೋತಿದ್ರು ಅವರು. ನಂತರ ಕಿತ್ತೂರು ಕ್ಷೇತ್ರದಿಂದ ವಿಕ್ರಮ ಇನಾಮದಾರ ಅಂತ ನಾನಾ ಸಾಹೇಬ್ ಪಾಟೀಲ. ಇನ್ನು ರಾಯಬಾಗ್ ಕ್ಷೇತ್ರದಿಂದ ಕುಲಗೋಡೆ ಏನು ಹಾಲಿ ಅಧ್ಯಕ್ಷರ ಅವರು ಅಥವಾ ವಿ ಎಲ್ ಪಾಟೀಲ ಮಕ್ಕಳಲ್ಲಿ ಯಾರಾದರೂ ಒಬ್ಬರು. ನಂತರ ಹುಕ್ಕೇರಿ ಕ್ಷೇತ್ರದಿಂದ ರಮೇಶ್ ಕತ್ತಿ ಫೈನಲ್ ಆಗಿದ್ದಾರೆ. ಅಲ್ಲಿ ಇನ್ನು ಅದರ್ಸಿಂದ ಪಂಚನಗೌಡ, ದ್ಯಾಮಣ್ಣಗೌಡರು, ಇನ್ನು ಅನೇಕ ಜನರು ಈ ಒಂದು ನಾಮನಿರ್ದೇಶನಕ್ಕಾಗಿ ಪ್ರಯತ್ನವನ್ನು ಪಡೋರಿದ್ದಾರೆ. ನಂತರ ಸಹಕಾರ ಕ್ಷೇತ್ರದಿಂದ ಒಂದು ಅಂದರೆ ಪಿ ಕೆ ಪಿ ಎಸ್ನ ಹದಿನೈದು ಕೆಲವರು ಪಕ್ಷೇತರಾಗಿ ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಒಟ್ಟಾರೆ ಈ ಸ್ಪರ್ಧೆ ಭಾಳ ಕುತೂಹಲಕಾರಿಯಾಗಿದೆ. ಇದೆಲ್ಲ ನೋಡಿದರೆ ಇಲ್ಲಿ ಸಹಕಾರಿ ರಂಗ ಹಾಳಾಗುವಂಥ ಸಾಧ್ಯತೆ ಹೆಚ್ಚಿದೆ. ಎಲ್ಲ ರಾಜಕಾರಣಿಗಳೇ ಇದ್ದಾರೆ. ಆದರೆ ಏನು ಹೇಳ್ತಾರೆ, ಇದು ರಾಜಕೀಯೇತರ ಚುನಾವಣೆ ಅಂತ ಹೇಳ್ತಾರೆ. ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಎಲ್ಲ ಕಡೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ನಂತರ ಯಾರ್ಯಾರಿಗೆ ಏನೇನು ಕೊಡಬೇಕು ಅವರು ಕೊಡ್ತಾ ಇದ್ದಾರೆ. ಕೆಲವೊಂದು ಜನ ಲಿಸ್ಟನ್ನು ತಯಾರು ಮಾಡ್ತಾ ಇದ್ದಾರೆ. ಇನ್ನೂ ಕೆಲವು ಎಮ್ ಎಲ್ ಎಗಳು ನಾವು ಸ್ಪರ್ಧೆ ಮಾಡ್ತೇವೆ ಅಂತೇಳಿ ಅವರು ಕೂಡ ಒಂದು ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ. ಒಟ್ಟಾರೆ ಈ ಚುನಾವಣೆ ದೊಡ್ಡ ಪ್ರಮಾಣದಲ್ಲಿ ಪೈಪೋಟಿ ನೀಡುವಂಥ ಸಾಧ್ಯತೆ ಹೆಚ್ಚಿದೆ. ಯಾರೇ ಅಧ್ಯಕ್ಷರಾಗಲಿ, ಇದು ಜಾರಕಿಹೊಳಿ ಹಿಡಿತದಿಂದ ತಪ್ಪಿಸಿಕೊಳ್ಳುವಂಥ ಒಂದು ಪ್ರಯತ್ನ ಇನ್ನೊಂದು ಗುಂಪು ಮಾಡುವಂಥ ಸಾಧ್ಯತೆ ಕೂಡ ಇದೆ. ಆದರೆ ಅದು ಅಸಾಧ್ಯದ ಮಾತು. ಯಾಕಂದರೆ ಇವರೇನು ಪ್ಲ್ಯಾನ್ ಇದೆ, ನಂತರ ಉಳಿದ ಲಿಂಗಾಯತ ಏನು ಪ್ಲ್ಯಾನ್ ಇದೆ, ಭಾಳ ದೊಡ್ಡ ಅಂತರ ಇದೆ. ಸದ್ಯಕ್ಕೆ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಒಂದು ಪೆನಲ, ಇನ್ನೊಂದು ಪೆನಲ್ ರಮೇಶ್ ಕತ್ತಿ ನೇತೃತ್ವದಲ್ಲಿ ಆಗಬಹುದು. ಇದಕ್ಕೆ ಯಾರ್ಯಾರು ಕೈ ಜೋಡಿಸ್ತಾರೆ ಕಾದು ನೋಡಬೇಕು. ಕೆಲವೊಂದು ವ್ಯಕ್ತಿಗಳು ಟಿಕೆಟ್ ಸಿಗಲಿಲ್ಲ ಅಂದರೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವಂಥ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ನಾನು ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.